ಕೋಲ್ಪುಡಿ ಪೊಲೀಸ್ ಠಾಣಾ ಸರ್ವೇ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ರ ಮೇಲೆ ಒಬ್ಬ ಯುವಕ ಹಲ್ಲೆ ಮಾಡಿದಂಥ ಪ್ರಕರಣ ಆ ಪ್ರಕರಣದಲ್ಲಿ ಕೃತ್ಯ ನಡೆ ನಡೆದ ಸ್ಥಳಕ್ಕೆ ಭೇಟಿ ಮಾಡಿದಂಥ ಒಂಥವರಾಗಿದ್ದಾರೆ ಆ ಹೆಣ್ಮ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿದ ಒಂದು ಅಭಿಷೇಕ್ ವಿಲಾನ ಅಂತ ಕೂಡ ಹಳೆ ಹೋಗಲಿ ಈ ಆರೋಪಿ ಏನಿದ್ದಾನೆ ಆರೋಪಿ ನಂದೋಳಿ ಆಗಿದ್ದಾರೆ ಆಕೆ ಅವ ಸ್ನೇಹಿತರೆ ಸ್ನೇಹಿತೆಯೊಬ್ಬರ ಜೊತೆ ತುಂಬ ಹೆಚ್ಚು ವಿಶ್ವಾಸದಿಂದ ಅದ್ರ ಬಗ್ಗೆ ಮುಂದುವರಿಯಾಗಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕು ಮತ್ತು ಸುವರ್ಣ ಇಬ್ಬರು ಭಾಳ ಆಗ್ನೀಯಾಗಿದ್ದಾರೆ ಅನ್ನೋ ಒಂದು ವಿಷಯ ಹೇಳಿದ್ದಾರೆ ಅದರಿಂದ ಮನೆಯಲ್ಲೆಲ್ಲ ಗಲಾಟೆಗದ್ದಲಾಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ಇವರು ಬರಹ ಸ್ಟಾರ್ಟ್ ಆಗುತ್ತೆ ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗೋ ಸಾಧ್ಯತೆ ಇದೆ ಆ ಥರ ಎಲ್ಲ ಹೇಳಿದ್ದಾರೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟ್ ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು ಮತ್ತು ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಖರ್ಗ ಮತ್ತು ಗಜ್ವಲ್ ಅಂತ ನಾಲ್ಕು ಜನಕ್ಕೆ ಇವತ್ತು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಇವತ್ತು ಮಾಡಿದ್ದಾರೆ ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಲೇಡಿ ಯಾವ ಲೇಡಿ ವಿಷಯವಾಗಿ ಬಂದವಳು ಕೆಲ ಮಾಹಿತಿಯನ್ನು ಸುವರ್ಣ ಅವ್ರ ಮನೆಗೆ ಮತ್ತು ಸ್ನೇಹಿತರ ಬಗ್ಗೆ ಹತ್ರ ಹೇಳಿದ್ದಾರೆ ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿದ್ದರು ಅಭಿಷೇಕು ವೆತನ ಕೊಡೋದಕ್ಕೆ ಪ್ರಜ್ವಲ್ ಹೇಳಿದ್ದಾರೆ ಆ ದಿನ ಆ ಲೇಡಿ ಹೆಲ್ಮೆಟ್ ಮನೆಯಲ್ಲಿ ಹೊರಗೆ ಹೊರಗಿಡ ಹೊರಗು ಮಾಡಬೇಕು ಈ ಒಂದು ಕೆಲಸ ಮಾಡಿದ್ದು ತಿಳಿದು ಬಂದಿದೆ ಹಾಗಾಗಿ ಚಿತ್ರಕರಣದಲ್ಲಿ ಒಂದು ನಾಲ್ಕು ಜನ ಆಗಬೇಕು ಕೊಲೆ ಪ್ರಯತ್ನ ಮತ್ತು ಇತರೆ ಸ್ಥಳಗಳಾಗಿ ಅಲ್ಲಿ ದಾಖಲು ಮಾಡಿಕೊಂಡು ನಾಲ್ಕು ಜನನ ನ್ಯಾಯಾಲಯದಲ್ಲಿ ಹಾಜರು ಮಾಡ್ತಾ ಇದ್ದೀವಿ ಮತ್ತು ಕಸ್ಟಡಿಗೆ ತಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ ಬೇರೆ ಯಾಕೆಲ್ಲಾದರೂ ಮಾಡಿದ್ದರ ಒಂದೇ ಅಭಿಷೇಕ ಅಂದ್ಕೊಂಡು ಬೇರೆ ಯಾರಾದರೂ ಮಾಡ್ಕೊಂಡು ಏನಾದರೂ ಮಾಡಿಕೊಂಡು ದರ್ಶನ ಮಾಡಲಾಗುತ್ತೆ ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ನಾನು ಹೇಳಿದ್ದು ಈ ಥರ ಘಟನೆಗಳು ನಡೆದ ಸಂದರ್ಭದಲ್ಲಿ ನಾನು ಬೆದರಿಕೆ ಹಾಕುವಂಥದ್ದು ಅಥವಾ ನಿಮಗೆ ಓಡಿತೀನಿ ಅಂತೀನಿ ಆ ಥರದ್ದೇನಾದ್ರೂ ಬೆದರಿಕೆ ಇಳಿಕ ಸಂದರ್ಭದಲ್ಲಿ ಪೊಲೀಸ್ ಕೇಳಬೇಕು ಅಂತ ಸರ್ ಅಲ್ಲ ಈಗ ಅಷ್ಟು ದೊಡ್ಡ ವೆಪನ್ ಇಟ್ಕೊ ಇಟ್ಕೊ ಇದು ಮಾಡಿದ ನಾನು ಸಾಟಲ್ಲಿ ಯಾವುದೇ ಬೇರೆ ಪ್ರಕರಣಗಳು ಅವ್ರ ಮೇಲೆ ದಾಖಲಾಗಿರುವಂಥದ್ದು ಕಂಡು ಬಂದಿದೆ ಅಂದರೆ ತಂಥೂ ಅಸಾಲ್ಟ್ ಮಾಡೋಂಥ ಅವರು ಇಲ್ಲ ಅದರ ಜೊತೆಗೆ ಇದಕ್ಕೆ ಸುವರ್ಣ ಮತ್ತು ಅಭಿಷೇಕ್ ಹೇಳ್ತಾರೆ ಇವರಿಬ್ಬರು ಭಾಳ ಹತ್ತಿರದಲ್ಲಿದ್ದರು ಅನ್ನೋದ್ರ ಬಗ್ಗೆ ಪಲ್ಯದಿರುವಂಥದ್ದು ಸುವರ್ಣ ಅವ್ರ ಮನೆಯಲ್ಲೆಲ್ಲ ಕೇಳಿದ್ದಾರೆ ಹಂಗಾಗಿ ಮನೆಯಲ್ಲೆಲ್ಲ ಕಿರ್ಕಿರಿಯಾಗಿದೆ ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲ ಕಿರ್ಕಿರಿಯಾಗಿದೆ ಅನ್ನೋದ್ರ ಹಿನ್ನೆಲೆ ಅವ್ರಿಗೆ ಬುದ್ಧಿ ಕಲಿಸಬೇಕು ಅದರ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದ್ದಾರೆ ಅಂತಂದು ಎಲ್ಲ ಆರೋಗ್ಯಗಳ ಕೃತ್ಯ ಮಾಡಿದೆ ಮತ್ತು ಇದರಲ್ಲಿ ಸುವರ್ಣ ಏನು ಆರೋಪ ಇದ್ದಾರೆ ಅವರು ಮತ್ತು ನಮ್ಮ ಪ್ರಕರಣದ ನೊಂದವರು ಪಲ್ಲವಿ ಏನಿದ್ದಾರೆ ಅವರು ಕೂಡ ಪರಸ್ಪರ ಉದ್ಯೋಗ ಹೇಳಿದ್ದು ಈ ಥರ ಮಾಡಬೇಡ ನೀನು ಯಾಕೆ ಈ ಥರ ಅವ್ರ ಜೊತೆ ಓಡಾಡ್ತೀನಿ ಅಂತ ನಾನು ಹೇಳಿದ್ದೆ ಅಷ್ಟಾಗಿ ಕಡೆಗೆ ಕೇಳಿದ್ದೆ ಇದ್ದಾಗ ಅವ್ರ ಸಂಸಾರ ಹಾಳಾಗ ಉದ್ದೇಶ ಈ ಥರ ಎಲ್ಲ ನಡೀತಾ ಇದೆ ನಾನು ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡಿ ಕೇಳಿದ್ದೆ ಅವ್ರು ಹೇಳಿದ್ದೆ ನಾನು ಒಬ್ಬ ಎಲ್ಲರ ಮುಂದೆ ಮಾಡಿಲ್ಲ ನಮ್ಮ ಕೈಮೇ ಆಫಿಷನ್ ಮಾಡಿದ್ದಾರೆ ಮಾಡಿದ್ದಾರೆ ಎಕ್ಸಾಕ್ಟ್ ಒಂದಲ್ಲಿ ನಿನ್ನೆ ಇಕ್ಕನ್ನಡದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದ್ರು ನಂತರ ಅವ್ರನ್ನ ಇನ್ವಾಗ ಮಾರ್ಗದರ್ಶನದಲ್ಲಿ ಸುವರ್ಣ ಅನ್ನೋದಕ್ಕೂ ಕೂಡ ಮಾಹಿತಿ ಇತ್ತು ಅವಳು ಕೂಡ ಈ ಕೃಷ್ಯಕ್ಕೆ ಪ್ರಚೋದನೆ ನೀಡಿದ್ದಾರೆ ಮತ್ತು ಇನ್ನಿಬ್ಬರು ಕೂಡ ಸಹಕರಿಸಿದ್ದಾರೆ ಅನ್ನೋದನ್ನು ಒಟ್ಟು ನಾಲ್ಕು 何やねん。